Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಏನೂ ಇಲ್ಲ, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನವರಾತ್ರಿ ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ನನ್ನ ರೊಟೀನ್ ಅಂದರೆ ನನ್ನ ಕೆಲಸಗಳನ್ನ ನಾನು ಮುಗಿಸ್ಕೋತಾ ಇದ್ದೀನಿ. ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಈಚೆ ಅಂದರೆ ತೊಳ್ಕೊಳ್ಳೋದಕ್ಕಾಗಲ್ಲ, ತೊಳ್ಕೊಂಡ್ರೆ ಆರೋದು ಸ್ವಲ್ಪ ಕಷ್ಟ. ನೈಟೇ ತೊಳ್ಕೊಬೇಕು ತೊಳ್ಕೊಳ್ಳೋ ಥರ ಇದ್ದರೆ ಇಲ್ಲಿ ಮನೆ ಹತ್ರ. ಬೆಳಗ್ಗೆನೂ ತೊಳ್ಕೊಬೋದು, ಅಂದರೆ ಮಗಳಿರೋದ್ರಿಂದ ಎಲ್ಲ ತೊಳ್ಕೊಂಡು ಗಲೀಜು ಮಾಡ್ತಾಳೆ ಅಂದ್ಬಿಟ್ಟು ನಾನು ನೈಟು ತೊಳ್ಕೊಬಿಡ್ತೀನಿ. ಇನ್ನು ನೈಟೇ ತೊಳ್ಕೊಂಡ್ರೆ ಇನ್ನು ಮಾಮೂಲಿ ಬೆಳಗ್ಗೆ ಒರೆಸ್ಕೊಳ್ಳೋದು ಒರೆಸ್ಕೊಳ್ಳೇಬೇಕಲ್ಲ, ಅದಕ್ಕೋಸ್ಕರ ಹೆಂಗೋ ನೆನ್ನೆ ಎಲ್ಲ ತೊಳ್ಕೊಂಡಿದ್ವಿ ಅಂತಂದ್ಬಿಟ್ಟು ನಾನು ಒರೆಸ್ಕೋತಾ ಇದ್ದೀನಿ ಅಷ್ಟೇ. ಮಾಪ್ ತೊಗೊಂಡು ಕ್ಲೀನಾಗಿ ಒಂದು ಕಡೆಯಿಂದ ಒರೆಸ್ಕೋತಾ ಇದ್ದೀನಿ. ಫಸ್ಟು ಗಿಡಗಳಿಗೆ ನೀರು ಹಾಕ್ಕೊಂಬಿಟ್ಟು ಆಮೇಲೆ ಒರೆಸ್ಕೊಳ್ಳೋ ಅಂಥದ್ದು. ಇಲ್ಲಾಂದರೆ ನೀರೆಲ್ಲ ನಿಂತ್ಕೊಳ್ಳುತ್ತೆ, ಅಂದರೆ ಪಾಟ್ಗೆ ಹಾಕಿದ್ದಿದ್ದು ನೀರೆಲ್ಲ ಸೋರ್ಕೊಂಡು ಬಂದು ಹಾಗೇ ನಿಂತ್ಕೊಳ್ಳುತ್ತೆ, ಮತ್ತೆ ಹಾಗೆಲ್ಲ ಒರೆಸ್ಬೇಕು ಅಂತಂದ್ಬಿಟ್ಟು ಫಸ್ಟು ಪಾಟ್ಗಳಿಗೆ ನೀರು ಹಾಕ್ಕೊಬಿಡ್ತೀನಿ. ನನ್ನ ಗಿಡಗಳಿಗೆ ನೀರು ಹಾಕ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಗಿಡಗಳು ಜಾಸ್ತಿನೇ ಇತ್ತು ನಮ್ಮ ಮನೆ ಹತ್ರ. ಇತ್ತೀಚೆಗೆ ಎಲ್ಲನೂ ಆ ಪಾಟ್ಗಳೆಲ್ಲ ನಾಯಿ ಕೆಳಗಡೆ ದಬ್ಬಿ ಒಂದಷ್ಟು ಕೆಳಗಡೆ ಬಿದ್ದು ಒಡೆದೋಯ್ತು. ಇನ್ನು ಕೆಲವು ಮನೆ ಹತ್ರ ಏನಾಗಿದೆ ಅಂದರೆ ಯಾರೂ ಇಲ್ಲದ ಟೈಮಲ್ಲಿ ಗಿಡಗಳು ಕಿತ್ಕೊಂಡೋಗಿ ಬೇರೆ ಕಡೆ ಅಂಟಿಸ್ಕೊಳ್ಳೋದು, ಅಂದರೆ ನಾಟ್ಕೊಳ್ಳೋದು ಜಾಸ್ತಿ ಆಗಿಬಿಟ್ಟಿದೆ ಮನೆ ಹತ್ರ. ನಾವು ಅದೇ ಕೆಲಸವಾಗಿ ನಾನು ಕಾವಲಿರೋದಕ್ಕಾಗಲ್ಲ. ನಾನು ಊರಿಗೆ ಹೋಗಿರ್ಬೇಕಾದ್ರೆ ಇಲ್ಲ ನಾನು ಮನೇಲೇ ಇರ್ತೀನಲ್ಲ, ಎಲ್ಲಾದರೂ ಹೋಗೋದು ನೋಡಿ ಆ ಥರ ಮಾಡ್ತಾರೆ. ಎಲ್ಲಾದರೂ ಹೋಗಲಿ, ಎಲ್ಲಾದರೂ ಉಣ್ಕೊಂಡ್ಲಿ ಅಂತಂದ್ಬಿಟ್ಟು ಸುಮ್ಮನೆ ಆಗೋಗ್ತೀನಿ, ಆಗೋಗಿದ್ದೀನಿ <laughs> ನಾನು. ಎಲ್ಲನೂ ಹೋಗಲಿ, ಕಳ್ಳ ಬುದ್ಧಿ ಅವ್ರುಗಳಿಗಿದೆ, ಎಲ್ಲಾದರೂ ಕಳ್ಳತನ ಮಾಡ್ಕೊಂಡ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ. ಕೇಳಿದ್ರೆ ಕೊಡ್ತೀನಿ, ಕೇಳ್ದೇ ಆ ಥರ ಕಿತ್ಕೊಂಡು ಹೊರ್ಟೋಗ್ತಾರೆ. ಎಲ್ಲ ಫುಲ್ಲು ಗಿಡಗಳೆಲ್ಲ ಇವಾಗ ಒಂದು ಸ್ವಲ್ಪ ಅರ್ಧಂಬರ್ಧ ಆಗೋಗ್ಬಿಟ್ಟಿದೆ. ಮನೆ ಹತ್ರ ಗಿಡಗಳೇ ಕಮ್ಮಿ ಆಗೋಗ್ಬಿಟ್ಟೈತೆ. ಅಂದರೆ ಕಿತ್ ಕಿತ್ಕೊಳ್ಳೋದು ಕಿತ್ಕೊಂಡ್ಬಿಡ್ತಾರೆ, ಗೊತ್ತಿಲ್ಲದೆ ಇರೋ ಥರ ಒಂದು ಸ್ವಲ್ಪ ಮಣ್ಣು ಮುಚ್ಕೊಂಡು ಹೋಗ್ಬಿಡೋದು. ನನಗೆ ಅಷ್ಟು ಗೊತ್ತಾಗಲ್ಲ ಹೋಗಲಿ ಯಾವ ಥರ ಕಿತ್ಕೊಂಡಿದ್ದಾರೆ ಏನು ಅದೆಲ್ಲ ನಾನು ಕಣ್ಣಾಡಿಸ್ತೀನಿ. ಯಾಕಂದರೆ ಮನೆ ಹತ್ರ ಇರಬೇಕು ಅಂತಂದರೆ ಜವಾಬ್ದಾರಿ ಅದೆಲ್ಲ. ಏನಾಯಿತು ಎತ್ತಾಯಿತು ಅನ್ನೋ ಎಲ್ಲ ಕಡೆಯೂ ಕಣ್ಣು ಇಟ್ಟು ನೋಡ್ಕೋಬೇಕು ಅಂತ ಹೇಳ್ತಾರಲ್ಲ, ಆ ಥರ ಗಿಡಗಳ್ಗೆ ನೀರು ಹಾಕುವಾಗ ಅಬ್ಸರ್ವ್ ಮಾಡ್ಕೋತೀನಿ ನಾನು ಯಾವ ಥರ ಏನು ಅಂತಂದ್ಬಿಟ್ಟು. ಹಾಗೆಯೇ ಗಿಡಗಳು ಸ್ವಲ್ಪ ಖಾಲಿ ಆಗಿತ್ತು, ನಾನು ಮತ್ತೇನು ತರಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ.
ಸುಮ್ಮನೆ ಇರೋ ಗಿಡಗಳನ್ನೇ ಮೇಂಟೈನ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಒಳಗಡೆ ಬಂದೆ. ಇವತ್ತು ಎರಡನೇ ದಿವಸದ ನವರಾತ್ರಿ ಪೂಜೆ, ಬಾಗಿಲು ಪೂಜೆ ಆಯಿತು. ಅಡುಗೆಗೆ ಅಂತಂದ್ಬಿಟ್ಟು ಬೇಗ ಎದ್ದಿದ್ನಲ್ಲ, ಅದಕ್ಕೋಸ್ಕರ ಅಮ್ಮನ ಸ್ಕೂಲಿಗೆ ಕಳಿಸ್ಬಿಟ್ಟು ಬೇಗ ಅಡುಗೆ ಮಾಡಿಬಿಟ್ಟು ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ರೆ ಮತ್ತಿನ್ನೇನು ಕೆಲಸ ಇರೋಲ್ಲ. ಸ್ವಲ್ಪ ನಿದ್ದೆ ಮಾಡೋಣ, ಮಧ್ಯಾಹ್ನ ನೈಟು ಲೇಟ್ ಆಯಿತು, ಬೆಳಗ್ಗೆನೂ ಬೇಗ ಎದ್ನಲ್ಲ, ನಿದ್ದೆ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇವತ್ತೊಂದು ಮಧ್ಯಾಹ್ನ ಮಲ್ಗೋಣ ಅಂತಂದ್ಬಿಟ್ಟು ಎಲ್ಲ ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಡೆ ಬೆಳಗ್ಗೆನೆ. ಆದರೆ ಮಲಗೋದಕ್ಕೆ ಆಗಲಿಲ್ಲ, ಯಾಕಂತಂದರೆ ಅವಳನ್ನ ಸ್ಕೂಲಿಗೆ ಕಳಿಸ್ಲಿಲ್ಲ ನಾನು. ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ ಅವಳಿಗೆ. ಕೆಮ್ಮಿದ್ದಿದ್ದರಿಂದ ನಾನು ಸ್ಕೂಲಿಗೆ ಕಳಿಸ್ಲಿಲ್ಲ. ಇನ್ನು ಅಲ್ಲೋದ್ರೂ ಕೆಮ್ಕೊಂಡು ಕುತ್ಕೊತಾಳೆ, ಇನ್ನು ಸುಮ್ಮನೆ ಅದೆಲ್ಲ ಯಾಕೆ ಅಂತಂದ್ಬಿಟ್ಟು ಮಕ್ಕಳಿಗೆ ಸ್ಪ್ರೆಡ್ ಆಗಿಬಿಟ್ಟತ್ತು ಪಾಪ. ನನ್ನ ನಾನು ಹೆಂಗೆ ಮಗುನ ಇವಳನ್ನ ಕೇರ್ ಮಾಡ್ತೀನಿ, ಅವರು ಹಂಗೆ ಬೇರೆಯವ್ರು ಕೇರ್ ಮಾಡೋರು ಇರ್ತಾರಲ್ಲ, ಆದ್ದರಿಂದ ಅದನ್ನು ನೆನೆಸ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಇಲ್ಲಿ ಅಡುಗೆ ಬಂದು ಹೆಸ್ರು ಕಾಳು ಸಾಂಬಾರು ಮಾಡಿಕೊಂಡು ಮುದ್ದೆ ಮತ್ತು ರೈಸ್ ಮಾಡ್ಕೊಂಡಿದ್ದೆ, ಮೂವರಿಗೆ ಅಂತ ಮಾಡಿಕೊಂಡೆ. ಸೊ ಅಡುಗೆ ಕೆಲಸ ಈ ಥರ ಇತ್ತು. ಅದೇ ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಮಧ್ಯಾಹ್ನಕ್ಕೆ. ಎಲ್ಲಿ ನಿದ್ದೆನೂ ಇಲ್ಲ, ನಿದ್ದೆ ಹೋಗೋಣ ಅಂತ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡ ಮುಗಿಸ್ಕೊಂಡು ನಮ್ಮ ಮನೆಯವ್ರಿಗೆ ಫೋನ್ ಫೋನ್ ಮಾಡಿದೆ, ಈ ಥರ ಕೆಮ್ಮು ಜಾಸ್ತಿ ಆಗಿದೆ ಅವಳಿಗೆ ಅಂದಕ್ಕೆ ರೆಡಿ ಆಗಿರಿ ಕರ್ಕೊಂಡು ಹೋಗ್ತೀನಿ ಅಂದರು. ಸೊ ಆಸ್ಪತ್ರೆಗೆ ಬರೋದೇ ಡಾಕ್ಟ್ರು ಎರಡು ಗಂಟೆ ಮೇಲೆ, ಎರಡು ಗಂಟೆ ಮೇಲೆ ಬಂದ್ರೂ ಅವ್ರು ನೈಟು ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಪೇಷಂಟ್ಸ್ ಎಷ್ಟೊತ್ತು ಇರ್ತಾರೋ ಅಷ್ಟೊತ್ತವರೆಗೂ ನೈಟ್ ಇರ್ತಾರೆ ಅವರು. ಅದಕ್ಕೋಸ್ಕರ ಬರೋದೇ ಅವ್ರು ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆ ಮೇಲೆ. ಅದಕ್ಕೋಸ್ಕರ ಇನ್ನೂ ಟೈಮ್ ಆಗಿರಲಿಲ್ಲ, ಒಂದು ಗಂಟೆ ಆಗಿತ್ತಲ್ಲ. ಸ್ನಾನ ಎಲ್ಲ ಅವಳಿಗೆ ಮಾಡಿಸಿ ಬಟ್ಟೆ ಹಾಕ್ತಾಯಿದ್ದೀನಿ. ಹಾಗೆ ಏನೋ ಫುಲ್ಲು ಹೊಟ್ಟೆ ಮೇಲೆ ಚೆಸ್ಟ್ ಹತ್ರ ಎಲ್ಲ ಇವಳಿಗೆ ಸಣ್ಣ ಸಣ್ಣ ಗುಳ್ಳೆ ಹೋಗ್ಬಿಟ್ಟಿತ್ತು. ಅದು ಈಟ್ಗೇನೋ ಅಂದ್ಕೊತೀನಿ, ಯಾಕಂದರೆ ಸಿರಪ್ ಹಾಕ್ತಾನೆ ಇದ್ದೆ, ಎರಡು ಮೂರು ದಿವಸದಿಂದ ಸಿರಪ್ ಹಾಕ್ತಾನೆ ಇದ್ದೆ ಕೆಮ್ಮಿಗೆ, ಕೋಲ್ಡ್ಗೆ, ಮತ್ತು ಸ್ವಲ್ಪ ಲೈಟಾಗಿ ಫೀವರ್ ಬೇರೆ ಇತ್ತು ಅಂತಂದ್ಬಿಟ್ಟು ಸಿರಪ್ ಹಾಕ್ತಾಯಿದ್ನಲ್ಲ, ಅದಕ್ಕೋಸ್ಕರ ಏನಾದರೂ ಆ ಥರ ಆಗಿರ್ಬೋದಾ ಅಂತ ಅಂದ್ಕೊಂಡು ಇದ್ದೆ. ಹಾಗೆ ಅದಕ್ಕೂ ತೋರಿಸ್ಕೊಂಡು, ಇವಳಿಗೆ ಕಾಫ್ ಜಾಸ್ತಿ ಆಗಿತ್ತು, ಅದಕ್ಕೂ ತೋರಿಸ್ಕೊಂಬರೋಣ ಅಂತಂದ್ಬಿಟ್ಟು ರೆಡಿ ಆದ್ವಿ. ಮಿಷಿನ್ ಮುಂಚೆ ಮಿಷಿನ್ ಇತ್ತು, ಕಫ ಮಿಷಿನ್ನು. ಆವಾಗ ಚೂರು ಲೈಟಾಗಿ ಕೆಮ್ಮು ಬಂದಿದೆ ಅನ್ನೋ ಥರ ಇದ್ರೇ ಲಿಕ್ವಿಡ್ ತರಿಸಿ ಹಾಕ್ಬಿಡ್ತಾಯಿದ್ದೆ. ಈ ಸಲನೇ ಇರಬೇಕು ಅನಿಸುತ್ತೆ ಅವಳಿಗೆ ಇಷ್ಟೊಂದು ಕೆಮ್ಮು ಆಗೋವರೆಗೂ ಸುಮ್ಮನೆ ಇದ್ದಿದ್ದು ಅಂತ ಅಂದ್ಕೊತೀನಿ. ಯಾಕಂದರೆ ನಾಲ್ಕು ವರ್ಷ ಆಯಿತು ಅವಳು ಹುಟ್ದಾಗಿಂದ ಇವತ್ತಿಗೂ ನಾನು ಇಷ್ಟೊಂದು ಕೆಮ್ಮು ಬರೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಇದು ಏನೋ ಸಿರಪಲ್ಲಿ ಕಂಟ್ರೋಲ್ ಮಾಡ್ತಾಯಿದ್ದೆ. ಸಿರಪಲ್ಲಿ ಕಂಟ್ರೋಲ್ ಆಗಿಲ್ಲ ಅಂದರೆ ಕಫ ಮಿಷಿನ್ ಹಾಕಿ ಮನೇಲಿತ್ತು, ಮಿಷಿನ್ ಲಿಕ್ವಿಡ್ ತರಿಸಿ ಮಿಷಿನ್ ಹಾಕಿ ನಾನು ಕಂಟ್ರೋಲ್ ಮಾಡಾಕ್ತಾಯಿದ್ದೆ. ಯಾವತ್ತೂ ನಾನು ಕೆಮ್ಮು ಅಂತ ಆಸ್ಪತ್ರೆಗೆ ಹೋಗಿದ್ದೋಳೆ ಅಲ್ಲ. ಬಟ್ ಈಗ ಮಿಷಿನ್ ಇದ್ದಿದ್ದು ಅದು ನಮ್ಮದಲ್ಲ, ನಮ್ಮ ಯಜಮಾನ್ರು ಅಣ್ಣ ಅವ್ರದ್ದು. ಅದು ತೊಗೊಂಬಂದು ಮನೇಲಿತ್ತು ಅಂತಂದ್ಬಿಟ್ಟು ಇವಳಿಗೆ ಕಫ ಆಗಿತ್ತು ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಗ್ತಾಯಿದ್ರೆ ಮನೇಲಿ ಮಿಷಿನ್ ಇದೆ, ಲಿಕ್ವಿಡ್ ತೊಗೊಂಬಂದು ಹಾಕ್ಕೊಳ್ರಿ ಅಂತ ಕೊಟ್ಟರು. ಚಿಕ್ಕ ಮಗು ಇವಳು, ಒಂಬತ್ತು ತಿಂಗಳ ಮಗು ಏನೋ ಇದ್ಲು ಆವಾಗ ಕೊಟ್ಟಿದ್ದಂಥದ್ದು. ಆವಾಗಿಂದ ಮನೆಯಲ್ಲೇ ಇತ್ತು, ನಮ್ಮ ಮನೇಲೇ ಇತ್ತು ಅದು. ನಾವು ಹಾಕ್ತೀವಿ ಅಂತಂದ್ಬಿಟ್ಟು ಈಸ್ಕೊಂಡೋಗಿ ಅವರು ಅಮ್ಮ ತವ್ರ ಮನೆಗೇನೋ ಕಳ್ಸಿದ್ಲಂತೆ ಅವ್ರಿಗೆ ಬೇಕು ಅಂತಂದ್ಬಿಟ್ಟು. ನಮ್ಮಲ್ಲಿ ನಮಗೇನೆ ಇಷ್ಟು ಮಾತ್ರ ಜನಗಳು ನಮ್ಮವ್ರು ನಮಗೇನೆ ಆಗಲ್ಲ, ಯಾವತ್ತಿಗೂ ಆಗಲ್ಲ, ಎಂದಿಗೂ ಆಗಲ್ಲ, ಏನಕ್ಕೂ ಆಗಲ್ಲ ಅಂತ ಅಂದ್ಕೊತೀನಿ. ಇಷ್ಟರಲ್ಲೇ ನಾವು ಅರ್ಥ ಮಾಡ್ಕೊಬೇಕು ಯಾರ್ಯಾರು ಯೋಗ್ಯತೆ ಏನು ಅಂತನ್ನೋದು. ಸದ್ಯ ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ. ಸದ್ಯ ನಾವು ವಿಚಾರಿಸಿದ್ದಕ್ಕೆ thousand four hundred five hundred ಏನು ಹೇಳಿದ್ರು. ಎಷ್ಟೋ ಖರ್ಚು ಮಾಡ್ತೀವಿ, ಇದು ಇದು ಇನ್ನೇನು ತೊಗೊಂಬಂದ್ಬಿಡೋಣ ಬಿಡು ಅಂತಂದ್ಬಿಟ್ಟು. ಮಕ್ಕಳಿರೋ ಮನೆಯಲ್ಲಿ ಪ್ರತಿಯೊಂದು ಇದ್ರೇ, ಇಲ್ಲಾಂದರೆ ಕಾಲ ಬರಲ್ಲ ಅಂತ ಹೇಳ್ತೀನಿ. ಅದಂತೂ ನಿಜಾನೇ. ಪಾಪ ಬೇಜಾರಾಯ್ತು, ಅವಳು ಕೆಮ್ತಾ ಇದ್ದರೆ ಹಿಂಗೆ ಹೊಟ್ಟೆ ಹಿಡ್ಕೊಂಡು ಹಿಂಗೆ ಕೆಮ್ತಾ ಇದ್ದರೆ ನನಗೇನೆ ಹೊಟ್ಟೆಲಿ ಚುರುಕಂತ ಅಂತ ಅನಿಸುತ್ತೆ. ಏನು ಮಾಡೋದು, ಅಲ್ಲಿ ಏನೋ ಸಿರಪಲ್ಲಿ ಕಂಟ್ರೋಲೇ ಆಗಲಿಲ್ಲ ಅವಳಿಗೆ. ಹೋಗೇ ಬರ್ಬೇಕು ಇನ್ನು ಆಸ್ಪತ್ರೆಗೆ ಅಂತಂದ್ಬಿಟ್ಟು ಅಂದ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಊಟ ಮಾಡಿಸ್ಬಿಡೋಣ ಅಂತಂದ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಅವ್ಳಿಗೆ ಊಟ ಮಾಡಿಸೋದ್ರೊಳಗಡೆ ನನಗೆ ಸಾಕು ಸಾಕು ಮಾಡ್ತಾಳೆ. ಅಂದರೆ ಒಂದೊಂದು ಟೈಮ್ ಅವಳೇ ಕೇಳಿ ಚೆನ್ನಾಗಿ ಕೇಳಿ ಇಡ್ಸ್ಕೊಂಡು ತಿಂತಾಳೆ. ಅಂಗನವಾಡಿಗೆ ಹೋಗಿ ಚೆನ್ನಾಗಿ ರೂಢಿ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಅವಳೇ ತಿನ್ನೋದು. ಬಟ್ ಒಂದೊಂದು ಸಲ ಈ ಥರ ಟೈಮಿಂಗ್ಸ್ ಇಲ್ಲದೆ ಇರೋ ಟೈಮಲ್ಲಿ ನಾನು ತಿನ್ನಿಸ್ಬೇಕು ಅಂತಂದರೆ ಈ ಕೆಲಸ ಕೊಡ್ತಾಳೆ. ಮಧ್ಯಾಹ್ನದ ಹೊತ್ತು ಅವ್ರು ಅಲ್ಲೇ ತಿಂತಾಯಿದ್ಲಲ್ಲ, ಇನ್ನು ಇವಾಗ ನಾನು ತಿನ್ನಿಸೇ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂದರೆ ತಿನ್ನಿಸೇ ಕರ್ಕೊಂಡು ಹೋಗಬೇಕು, ಇನ್ನು ಹೊಟ್ಟೆ ಹಸ್ಕೊಂಡು ಹೆಂಗೆ ಅಂತಂದ್ಬಿಟ್ಟು ತಿನ್ಸೋದಕ್ಕೆ ನೋಡ್ತಾಯಿದ್ದೀನಿ. ನನಗೆ ತಲೆಗೆ ಚಪ್ಪಲಿ ಕೇಳ್ತಾ ಇದ್ದಾಳೆ, ಆ ಮಾತು ಈ ಮಾತು ಏನೇನೋ. ಅವಳು ಇತ್ತೀಚೆಗೆ ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ತೊದಲು ತೊದಲು ಮಾತು ಸಖತ್ತಾಗಿ ಮಾತಾಡ್ತಾಳೆ. ಕೇಳೋದಕ್ಕೆ ಒಂಥರ ಖುಷಿ, ಒಂದೊಂದು ಅರ್ಥ ಆಗುತ್ತೆ, ಒಂದೊಂದು ಅರ್ಥ ಆಗಲ್ಲ. ಅರ್ಥ ಆಗೋ ಮಾತುಗಳು ಕೇಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಊಟ ಎಲ್ಲ ಮಾಡಿಸಿ ನಮ್ಮ ಮನೆಯವ್ರು ಫೋನ್ ಮಾಡಿ, ಇವಾಗ ಎಲ್ಲ ಕೆಲಸದ ಮೇಲೆ ಹೋಗ್ತಾಯಿದ್ದೀನಿ, ನಾನು ಸಂಜೆ ಹೋಗೋಣ ಅಂತಂದರು. ಸರಿ ಬಿಡು ಅಂತಂದ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಇನ್ನು ಇವಾಗ ಹೋದ್ರೂ ವೆಯ್ಟ್ ಮಾಡಬೇಕು, ಒಂದು ಕಾಲಾಗಿತ್ತು ಅಷ್ಟೇ, ಎರಡು ಗಂಟೆ ಮೇಲೆ ಅವ್ರು ಬರೋದು. ಸುಮ್ಮನೆ ಯಾಕೆ ಅಂದ್ಬಿಟ್ಟು ಊಟ ಮಾಡಿಸಿ ಅವಳನ್ನ ಮಲಗ್ಸೋಣ ಅಂತ ಅಂದ್ಕೊಂಡೆ. ಅವಳು ಮಲಗಲಿಲ್ಲ, ಏನಿಲ್ಲ, ಕಾಲು ನೋವ್ತೈತಮ್ಮು ಅಂತಂದರೆ ನನಗೆ ಕಾಲು ತುಳಿತಾ ಇದ್ದಾಳೆ ನೋಡಿ ಮಗು, ಎಷ್ಟು ಚೆನ್ನಾಗಿ ತುಳಿತಾ ಇದ್ಲು ಗೊತ್ತಾ. ಅದಕ್ಕೋಸ್ಕರ ಹಾಗೆ ಅಮ್ಮ ಫೋಟೋ ವೀಡಿಯೋ ತೊಗೊತೀನಿ ಹಂಗೆ ಇರಮ್ಮ ಅಂತಂದ್ರೆ, ಬೇಡ ಮಮ್ಮಿ ಬೇಡ ಅಂತಂತ ಹೇಳ್ತಾಯಿದ್ಲು. ಅವಳಿಗೊಂದು ಸ್ವಲ್ಪ ಏನೋ ಒಂಥರ ನಾಚಿಕೆ ಪಡ್ತಾಳೆ, ವೀಡಿಯೋ ಫೋನ್ ನೋಡಿದ್ರೆ ಸಾಕು ಓಡ್ಬಿಡ್ತಾಳೆ. ಒಂದೊಂದು ಟೈಮ್ ಅವಳೇ ಬರ್ತಾಳೆ ಫೋಟೋ ತೆಗಿ ಅಂತ ಅಂದ್ಬಿಟ್ಟು, ಒಂದೊಂದು ಟೈಮು ಫುಲ್ಲು ನಾಚಿಕೆ ಪಟ್ಕೊತಾಳೆ. ಏನೋ ಅವಳವಳು ಒಂದೊಂದು ಥರ ಮೂಡಿದ್ದಂಗೆ ಅವಳು ಚೇಂಜ್ ಆಗ್ತಾ ಇರ್ತಾಳೆ. ಸೊ ಅದೆಲ್ಲ ಇದೆಲ್ಲ ಆದಮೇಲೆ ನನ್ನ ದೇವಸ್ಥಾನಕ್ಕೇನು ಹೋಗಲಿಲ್ಲ ಇವತ್ತು, ಸಂಜೆ ಹೋಗಬೇಕಿತ್ತು, ಬಟ್ ಹೋಗಲಿಲ್ಲ. ಒಂದು ದಿನವೇ ಮಾಡ್ಕೊಂಬಂದೆ, ಕಾರಣಾಂತರ ನಾನು ಹೋಗೋದಕ್ಕಾಗಲಿಲ್ಲ. ಹೋಗ್ತಾಯಿದ್ದೆ ಒಂಬತ್ತು ದಿನವೂ ಮಿಸ್ ಮಾಡದೆ ಹೋಗ್ತಾಯಿದ್ದೆ ದೇವಸ್ಥಾನಕ್ಕೆ, ಹೋಗಿ ಪೂಜೆ ಮಾಡ್ಕೊಂಬರೋ ಅಂಥದ್ದಿತ್ತು. ಬಟ್ ಕಾರಣಾಂತರದಿಂದ ಹೋಗೋದಕ್ಕಾಗಲಿಲ್ಲ. ತುಂಬ ಬೇಜಾರಾಗ್ತಾಯಿದೆ ಹೋಗದೆ ಇರೋದಕ್ಕಂತೂ. ಏನು ಮಾಡೋದಕ್ಕಾಗಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಅದು ಅದೇ ಥರ ಪ್ರಾಬ್ಲಮ್ ನನಗೂ. ಸೊ ಒಂದಿನ ಒಂಬತ್ತು ದೀಪ ಹಚ್ಕೊಂಬಂದೆ, ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಅದಾದಮೇಲೆ ಮಗಳನ್ನ ಮಲಗಿಸಿ ಚೆನ್ನಾಗಿ ಈ ರೀತಿ ಮಲ್ಕೊತಾಳೆ. ಈ ಥರ ಫುಲ್ಲು ಈ ಕಡೆ ನಮ್ಮ ಮನೆಯವ್ರ ಜಾಗ ಬಿಟ್ಟು ಆ ಕಡೆ ಬಂದುಬಿಡ್ತಾಳೆ. ಆ ಲಾಸ್ಟಿಗೆ ನಾನು ಹಿಂಗೆ ಅತ್ತ ಇತ್ತ ಕದ್ಲೋದಕ್ಕೆ ಆಗಲ್ಲ, ಮಿತ್ಕೊಂಬಿಟ್ಟಿರ್ತಾಳೆ, ಅಟ್ಯಾಚ್ ಆಗಿಬಿಟ್ಟಿರ್ತಾಳೆ. ಬೆಳಗ್ಗೆ ಎದ್ದೇಳೋದ್ರೊಳಗಡೆ ಎಲ್ಲೆಲ್ಲ ಮೂಳೆಗಳು ಅಲ್ಲಲ್ಲಿ ಹಿಡ್ದಾಕಿರುತ್ತೆ ನನಗೆ, ಆ ಥರ ಮಾಡ್ತಾಳೆ. ಸೊ ಇವತ್ತಿನ ಅಲಂಕಾರ ಈ ಥರ ಇತ್ತು. ಕುಂಕುಮದ ಅಲಂಕಾರ ಇದ್ದಿದ್ದು ಇವತ್ತು ದೇವ್ರಿಗೆ. ಹೋಗೋದಕ್ಕಾಗಲಿಲ್ಲಲ್ಲ, ಹಾಂ. ಸೊ ಸ್ಟೇಟಸ್ಗೆ ಫೋಟೋ ಹಾಕಿದ್ರು, ಅದನ್ನೇ ಸಹ ತಗೊಂಡು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕುಂಕುಮ ಅರ್ಚನೆ ಅಂದರೆ ಕುಂಕುಮ ಅಲಂಕಾರ ಇತ್ತು. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್ ನಂದು ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, thank you for the watching.